ಲಾಲಿ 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 ಛೂ ಅಕಳಿ ಮಕ್ಕೋ ನನ್ನ ಬಂಗಾರ, ನೀ ನನ್ನ ಶೋನ ಅಲ್ಲ, ಮಲ್ಕೋ ಜಲ್ದಿ ಮಕ್ಕೋ. ಈಗ ಅಪ್ಪ ಬರ್ತಾರ, ಊಟಕ್ಕೆ ಬಡಿಸ್ಬೇಕು ನಾನು, ಜಲ್ದಿ ಮಕ್ಕೋ. ಹಾಂ ಛು ಲಾಲಿ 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 ಲಾಲಿ. ಓ ಕದಾ ಕುಲ್ಲ ಐತಿ ಬರ್ರಿ. ಅಪ್ಪ ಬಂದಿರ್ಬೇಕು, ನಾ ಈಗಲಾದ್ರೂ ಹೇಳಿದ್ನಿ ನೋಡು, ಆಗಲೇ ಬಂದ. ಬರ್ರಿ ಬರ್ರಿ, ಕೈಕಾಲು ಮುಖ ತೊಳ್ಕೊಂಬರ್ರಿ. ಸ್ವಲ್ಪ ಖುಷಿನ ಇದು ಮಲ್ಗಿಸಾಕತ್ತೀನಿ. ಹಾಂ ತೊಳ್ಕೊಂಡಾರ ಬರ್ರಿ, ಬಡಿಸ್ತೀನಿ. ಮಲ್ಕೋ ಪಾಪು, ನೋಡಿಲ್ಲ ಪಪ್ಪ ನೋಡು ಆಗ್ಲೇ ಅರ್ಜೆಂಟ್ ಮಾಡಾಕತ್ತಾರ. ಪಾಪು ನೀ ಮಲಗಲ್ಲ, ಬರ್ರಿ ಇಲ್ಲೇ ಕುತ್ಕೋ ಬರ್ರಿಪ್ಪ. ನಾನು ಇನ್ನೂ ಊಟ ಮಾಡಿಲ್ಲ, ಅದೇ ಇನ್ನೂ ಮಲ್ಗೇ ಇಲ್ಲ ಪಾಪು. ಬರ್ ಇನ್ನು ಎಷ್ಟು ಲೇಟ್ ಆತಲ್ಲ ಇವತ್ತ ಬರೋದು? ಹೌದಾ, ಹ್ಞೂ ಆತು. ಅತ್ತಿ ಊಟ ಮಾಡಿದ್ಲು, ಆಗಲೇನ ಹಾಕ್ಕೊಟ್ಟೆ, ಬಿಸಿ ರೊಟ್ಟಿ ಮಾಡಿದ್ದ. ಅತ್ತಿ ಊಟ ಮಾಡ್ಕೊಂಡು ಹೊರಗೆ ಕುಂತಾರ. ರೀ ನಾನೊಂದು ಮಾತು ಹೇಳ್ಬೇಕು ನಿಮ್ಗೆ. ಅತ್ತಿ ಹಂಗ್ಯಾಕೆ ಮಾಡ್ತಾರ್ರಿ? ನಾನು ನೋಡಿದ್ರ ಆಗ ಬರಂಗಿಲ್ಲ, ಹಂಗ್ಯಾಕೆ ಮಾಡ್ತಾರ ಅವರು? ಒಟ್ಟ ನಾನು ನೋಡಿದ್ರೆ ಹಂಗೆ ಕೆಂಡ ಕಾಡ್ದಂಗೆ ಮಾಡ್ತಾರ. ಊಟಕ್ಕೆ ಬಾರತ್ತಿ ಅಂದ್ರೂ ಬರಂಗಿಲ್ಲ. ಹಾಂ ಏ ನೀ ಮಾಡು ಮಾಡು ಅಂತಂದು ಬರೇ ಸಿಟ್ಟಿಲೇನ ಮಾತಾಡ್ತಾರ ಅಲ್ರಿ. ಎಷ್ಟಂತಂದು ಸಂಭಾಳ್ಸ್ಕೊಂತ ಹೋಗ್ಬೇಕು ಹಂಗೆ ಇಡೀ ವರ್ಷನೂ. ಹಂಗೆ ಎಷ್ಟು ವರ್ಷ ಆತು ನಾನು ಮತ್ತೆ ನನ್ನ ಪಾಪು ಆತು ಹಿಂಗೆ ಇವರು ನನಗೆ ಸೇರ್ಲಾರ್ದಂಗೆ ಇದ್ರೆ ಹೆಂಗೆ ನಾನು ಹೆಂಗೆ ಜೀವನ ಮಾಡೋದು ಹೆಂಗೆ? ನಿಮ್ಮೊಬ್ಬರಿಂದನ ನೀವೊಬ್ರು ಚಲೋ ಇರಿದ್ರ ಅತ್ತಿ ಅತ್ತಿನಾರ ಚಲೋ ಇರ್ಬೇಕ ನನಗೆ. ಹಾಂ ನಾವು ಅತ್ತಿ ಅಂದ್ರೆ ನಮ್ಮ ತಾಯಿ ಥರ ನೋಡ್ಕೊತೀವಿ ರೀ. ನಮ್ಮ ತಾಯಿ ಆದ್ರೆ ಅಷ್ಟ, ಅತ್ತೆ ಆದ್ರೆ ಅಷ್ಟ ಅಂತಂದು ನಾನು ಎಷ್ಟೋ ನಾನು ನ ಅತ್ತಿಗೆ ಅಷ್ಟು ಪ್ರೀತಿಯಿಂದ ಬಿಸಿ ರೊಟ್ಟಿ ಮಾಡಿದ್ರೆ ಹಿಂಗೆ ಹಂಚಿನಾಗಿನ ತೊಗೋಬಾರ್ವಾ ಅಂತಂದು ಕೊಡ್ತೀನಿ. ಆದರೂ ಹಿಂಗೆ ಮಾಡ್ತಾರೆ ಅವರು. ನನಗೆ ಗೊತ್ತಾಗ್ಲು ಆಗಂಗಿಲ್ಲಪ್ಪ ಅವ್ರದ್ದು ಏನು ಅನ್ನೋದು. ಆ ಮಂದಿ ಮುಂದೆ ಹೇಳ್ತಾರಂತೆ ವರದಕ್ಷಿಣೆ ಕೊಟ್ಟಿಲ್ಲ ಹಂಗೆ ಹಿಂಗೆ, ಆದರೂ ಈಕಿನ ಚಲೋತ್ನಾಗ ನೋಡ್ಕ್ಯಂತ ಹೊಂಟಾನವ ಅಂತ ನಿಮ್ಗೆ ಹೆಂಗೆ ಬೇಕು ಹಂಗೆ ಬೈಯಾಕತ್ತಾರ. ಮಂದಿ ನೋಡಿದ್ರೆ ಬಂದು ಮಂದಿ ಹೇಳ್ತಾರ, ಏನು ಮಾಡೋದು? ಈ ಕರೇನ ಐತಂತಂದ್ರೆ ಅಂದ್ರೆ ವರದಕ್ಷಿಣೆ ಕೊಡ್ಲಿಲ್ಲ ಅಂದ್ರೆ ಹಿಂಗೆ ಕಿರಿಕಿರಿ ಮಾಡೋದು.
ಹೌದಾ? ಮತ್ತು ವರದಕ್ಷಿಣೆ ಕೊಡಬೇಕೇನು ನಿಮ್ಗೆ? ಒಂದು ಪಾಪು ಆದ್ರೂ ವರದಕ್ಷಿಣೆ ಕೊಡ್ಬೇಕು ನಿಮ್ಗೆ? ಅಂದ್ರೆ ಅತ್ತಿ ಮಾಡಿದ್ದು ಸರಿ, ನಾ ಮಾಡಿದ್ದು ತಪ್ಪು. ನಾವು ಯಾಕಂದ್ರೆ ಕೇಳಿ ಅವ್ರು ಕೇಳಿಲ್ದನ ನಾವು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೇವಲ್ಲ, ಮನ್ಯಾಗಿಂದೆಲ್ಲ ಒಂದು ಕೆಲಸ ಹಚ್ಲಾರ್ದಂಗೆ ನಾವು ಮಾಡ್ಕೊಂತ ಹೋಗ್ತೇವಲ್ಲ, ಅದು ನಮ್ಮ ತಪ್ಪು. ನಮ್ಗೆ ತೊಗೊಂಡು ಹೊಡಿಬೇಕಾ ಅಂತ. ವರದಕ್ಷಿಣೆ ಅದು ಅದನ್ನೆಲ್ಲ ಬಿಟ್ಟು ಬಿಡ್ಬೇಕ್ರಿ. ಎಲ್ಲ ವರದಕ್ಷಿಣೆ ಕಾಲ ಹೋಗೈತಿ ಈಗ. ಈಗ ಏನ ಇದ್ರೆ ನಾವೇ ವರದಕ್ಷಿಣೆ ಏನ ಇದ್ರೆ ನಿಮ್ಗೆ ಇಡೀ ಬ್ಯಾರೆ ಕಾಲ ನಿಮ್ಗೆ ಒಂದರಿಂದ ಹಿಡಿದು ಒಂದು ಅರ್ಬಿ ಒಗೆಯೋಕ್ಕಿಂತ ಹಿಡಿದು ಒಂದು ಎಲ್ಲ ಕೆಲಸ ನೀವು ಎ ಟು ಜೆಡ್ ನಾವು ನಾವು ಮಾಡ್ಬೇಕು. ಏನು ಹೆಂಡ್ತ್ಯಾರಾಗಿ ನಾವು ಬಂದಿರ್ತೇವಲ್ಲ, ನಾವೇ ಮಾಡ್ಬೇಕು ಬೇಕು. ಹ್ಞೂ ಕು ಮಕ್ಳಾದ್ಮೇಲೆ ಮಕ್ಳದ್ದು ನೋಡ್ಕೋಬೇಕು ನಾವು. ಹಾಂ, ಸುಮ್ಮನಿರಪ್ಪ, ಸುಮ್ಮನಿರಮ್ಮ, ಸುಮ್ಮನೆ ಮಕ್ಕಳು. ಹ್ಞೂ ಏನ್ರಿ ನೀವು ಇಷ್ಟಾದರೂ ಒಂದು ಪಾಪು ಆದರೂ ನೀವು ತಿಳ್ಕೊಳಂಗಿಲ್ಲ ಅಂದ್ರೆ, ಆ ಇಷ್ಟು ದಿನ ಕಿರಿಕಿರಿ ಕೊಡ್ಕೊತ ಬಂದ್ರಿ, ಈಗ ಮತ್ತು ಆ ಅತ್ತಿ ನೋಡಿದ್ರೆ ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡ್ತಾಳೆ, ವರದಕ್ಷಿಣೆ ಕೊಟ್ಟಿಲ್ಲ ಆಕಿನ ಹೆಂಗೆ ಇಟ್ಕೋಬೇಕು, ಹಂಗೆ ಹಿಂಗೆ ಹೊರಗೆ ಹಾಕ್ಬೇಕು ಆಕಿನ ಅಂತಂದು. ಆ ನೀವು ಹಿಂಗೆ ಮಾಡಿಬಿಟ್ರೆ ನಾ ಎಲ್ಲಿ ಅಂತಂದು ಹೋಗಲಿ? ಹ್ಞೂ ಎಲ್ಲಿ ಅಂತಂದು ಇದು ಮಾಡಲಿ ನಾ? ಇದ್ದ ತಂದೆ ತಾಯಿ ಮನೆಗೆ ಕಳ್ಸಿದ್ರೆ ನಮ್ಮ ತಂದೆ ತಾಯಿ ಹೆಸರು ಏನು ಬಂತ? ನಾವು ಮಾಡಿಕೊಟ್ಟಿದ್ಕನೆ ಏನು ಬಂತ ಅವ್ರದ್ದು ಹೆಸರು? ಎಲ್ಲ ಏನ ನೀವು ಬೇಡಿದ್ದೆಲ್ಲ ಕೊಟ್ಟೇವಿ, ಏನೋ ವರದಕ್ಷಿಣೆ ರೊಕ್ಕ ಅಷ್ಟು ನಾವು ಕೊಟ್ಟಿಲ್ಲ ಅಷ್ಟ. ನಮ್ಮ ಮನೆ ಪರಿಸ್ಥಿತಿನೂ ಭಾಳ ಕೆಟ್ಟೈತೆ ಅಂತಂದು ನಾವು ಕೊಡಲಿಲ್ಲ. ಹ್ಞೂ ನನಗೆ ಅದ ಹಿಂದೆ ತಮ್ಮ ಇದ್ದಿದ್ರೆ ದುಡ್ದು ಕೊಡ್ತಿದ್ದ. ಹಿಂದೆ ತಮ್ಮ ಇಲ್ಲ ಏನಿಲ್ಲ, ನಾವು ತಂದೆ ತಾಯಿ ತಾಯಿ ರಟ್ಟಿ ಮೇಲೆ ದುಡಿಬೇಕು, ನಮ್ಗೆ ಮಾಡ್ಕೊಡ್ಬೇಕು. ನೀವು ಬಡ್ರು, ನಾವು ಬಡ್ರು, ನಾವು ನೀವು ಹೊಂದ್ಕೊಂತಾರ ಅನ್ನೋ ಸಂಕಟಕ್ಕೆ ಅವರು ಎಲ್ಲ ಮಾಡಿಕೊಟ್ರು. ನೀವು ಹಿಂಗೆ ಮಾಡ್ಕೊತ ಹೊಂಟ್ರೆ ಹೆಂಗೆ ರೀ? ನಾ ಹೆಂಗೆ ಜೀವನ ಮಾಡಲಿ ನೀವೇ ಹೇಳ್ರಿ. ಆ ಮಕ್ಕಳಾದ್ರೂ ನಿಮ್ಗೆ ಇನ್ನೂ ಬುದ್ಧಿ ಬರವಲ್ದು, ಅತ್ತಿಗೂ ಬುದ್ಧಿ ಬುದ್ಧಿ ಬರವಲ್ದು ಅಂದ್ರೆ ಹೆಂಗೆ? ನನ್ನ ಜೀವನಾನ ಬ್ಯಾಸರ ಆಗೈತ್ರಿಪ್ಪ. ಸುಮ್ಮನೆ ನನಗೊಂದು ತಟ್ಟು ವಿಷ ಕೊಟ್ಟು ನನಗೆ ಸಾಯಿಸ್ಬಿಡ್ರಿ, ನಾನು ಇರೋಕ್ಕಿಂತ ಸುಮ್ಮನೆ ಮ್ಯಾಲೆ ಇದ್ದು ಬಿಡ್ತೇನೆ. ಯಾಕಂದ್ರೆ ನನಗೆ ಬ್ಯಾಸರ ಆಗ್ಬಿಟ್ಟೈತಿ. ನೀವು ದಿನೇ ದಿನೇ ಅತ್ತಿನೂ ಕಿರಿಕಿರಿ, ನಿಮ್ಮದು ಕಿರಿಕಿರಿ, ಹೆಂಗೆ ನಾನು ಹೆಂಗಿರಲಿ ಅಂತಂದು. ಮತ್ತು ಒಂದು ಮಾತು ನಮ್ಮ ತಂದೆ ತಾಯಿಗೆ ನಾ ಹೇಳಂಗಿಲ್ಲ. ಹಾಂ, ಅವ ನಮ್ಮಪ್ಪ ನಮ್ಮವ್ವ ಹೆಂಗೆ ಅದೀವ ಅಂತಂದು ಫೋನ್ ಹಚ್ಚಿದ್ರೆ ಮತ್ತು ನಕ್ಕೊಂತನ, ಹ್ಞೂ ಆರಾಮಿದ್ದೀನಿ ಬೇ, ನೀ ಹೆಂಗದಿ ಅಂತಂದು. ನಮ್ಮವ್ಗ ನಾವು ಇಂಥವೆಲ್ಲ ಮುಚ್ಚಿಟ್ಕೊಂಡು, ಹ್ಞೂ ಮನ್ಯಾಗಿಂದೆಲ್ಲ ಮನಸ್ನ್ಯಾಗ ಮುಚ್ಚಿಟ್ಕೊಂಡು ನಾವು ಎಲ್ಲ ನಿಮ್ಗೆ ಚಲೋರು ಮಾಡಿ ಅವ್ರ ಮುಂದೆ ಮತ್ತೂ ಮಾತಾಡ್ತೀವಿ ಅಂದ್ರೆ ನೀವು ಆದರೂ ಹಿಂಗೆ ಮಾಡಾಕತ್ತೀರಿ. ನಾ ಏನು ಹೇಳ್ಬೇಕು ನಿಮ್ಗೆ? ನೋಡ್ರಿ, ಮನುಷ್ಯಾಗ ಕಿರಿಕಿರಿ ಚಲೋ ಅಲ್ರಿ. ಒಂದಿನ ತಡ್ಕೊಬೋದು ಮನುಷ್ಯ, ಎರಡು ದಿನ ತಡ್ಕೊಬೋದು, ಎಷ್ಟಂತಂದು ತಡ್ಕೋಬೇಕು ಮನುಷ್ಯ ಕಿರಿಕಿರಿ? ಇದು ವರದಕ್ಷಿಣೆ ಕಿರುಕುಳನ ಎಲ್ಲ ಬ್ಯಾನ್ ಮಾಡ್ಬೇಕು ನೋಡ್ರಿ. ನನಗಂತ್ರ ಬ್ಯಾಸರ ಅಂದ್ರೆ ಬ್ಯಾಸರ ಆಗ್ಬಿಟ್ಟೈತಿ. ಅದು ಹೆಂಗೆ ಬ್ಯಾನ್ ಆಗ್ಬೇಕಂದ್ರೆ ನನ್ನಿಂದನ ಬ್ಯಾನ್ ಆಗ್ಬೇಕದು. ಯಾಕಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳು ಇದು ವರದಕ್ಷಿಣೆ ಸಲುವಾಗಿ ಅವ್ರವ್ರ ಗಂಡಂದ್ರು ಸಾಯ್ಸಾಕತ್ತಾರ, ಎಲ್ಲ ಮಾಡಾಕತ್ತಾರ. ಅದನ್ನ ನೋಡಿ ನಮ್ಗೆ ಒಂಥರ, ನನಗೆ ಒಂದೊಂದು ದಿನ ಹೆದರ್ಕೆ ಬರ್ತೈತಿ. ನೀವೆಲ್ಲಿ ಹಿಂಗೆ ಕಿರಿಕಿರಿ ಮಾಡೋ ಸಂಬಂಧ ನನಗೆಲ್ಲಿ ನಾ ಮಕ್ಕೊಂಡಾಗ ನನ್ನ ಮಗುನ ನನ್ನ ಮಗುನ ನನ್ನ ಎಲ್ಲಿ ನನ್ನ ಸಾಯಿಸ್ಬಿಡ್ತೀರೋ ಏನೋ ಚುಮ್ನೆ ಹಾಕಿ ಅನ್ನಂಗೆ ನನಗೆ ಹೆದರಿಕೆ ಆಗ್ಬಿಟ್ಟೈತಿ. ನನಗೆ ದಿನೇ ದಿನೇ ನಾನು ಒಂದೊಂದು ಕ್ಷಣನೂ ನಾನು ಹೆಂಗೆ ಕಳ್ಯಾಕತ್ತೇನೆ ಏನೋ ನನಗೆ ಗೊತ್ತಾಗವಲ್ದು. ನೀವು ಹಿಂಗೆ ಮಾಡಾಕತ್ತೀರ್ಕ. ಮಾಡ್ರಿ ಮಾಡ್ರಿ, ನಾವು ಹೇಳೋಕ್ಕಿಂತ ಹಾಂ ನಾವು ಹೇಳಿದ್ರೆ ತಪ್ಪು ಅನಿಸ್ತೈತಿ ನಿಮ್ಗೆ. ನೀವು ಊಟ ಮಾಡಿರಿ, ಯಾಕೆ ಎದ್ದು ಹೊಂಟ್ರಿ? ಮಾಡ್ರಿ ಮಾಡ್ರಿ. ಎಷ್ಟು ಎಷ್ಟು ಅಂತಂದು ಹೇಳ್ಬೇಕು ನಿಮ್ಗೆ? ನನಗೆ ಹೇಳಿ ಹೇಳಿ ಏನು ನನ್ನ ಬಾಯಿನ ಮಂಡಾಗ್ಬಿಟ್ಟೈತಿ. ನಾ ಏನು ಹೇಳ್ಬೇಕು ಅನ್ನೋದು ನನಗೆ ಅರ್ಥ ಆಗೋವಲ್ದು ನಿಮ್ಗೆ. ಸುಮ್ಮನೆ ಒಂದು ತೊಟ್ಟ ಅಲ್ಲೇ ಹೋಗಿರ್ತೀರಲ್ಲ, ಹೊರಗೆ ಹೋಗಿರ್ತೀರಿ. ನನ್ನ ಹೆಂಡ್ತಿಗೆ ಹಾಕಾಕ ಹೇ ಇದು ವಿಷ ಕೊಡ್ರಪ್ಪ, ಹಾಕಿ ಸಾಯಿಸ್ಬಿಡ್ತೇನೆ ಅಂತಂದು ಇಷ್ಟರ ಹೇಳಿ ನೀವು ನನಗೆ ವಿಷ ತೊಗೊಂಡು ಬಂದು ಹಾಕ್ಬಿಡ್ರಿ. ನಾನು ಸುಮ್ಮನೆ ಆರಾಮ್ ಕಣ್ಣು ಮುಚ್ಕೊಂಡು ಸತ್ತು ಬಿಡ್ತೇನೆ. ನನ್ಗೆ ಈಕೀಗ ವರದಕ್ಷಿಣೆ ಕಿರುಕುಳದಿಂದ ನನಗಂತ್ರ ಸಾಕು ಸಾಕಾಗಿ ಹೋಗೈತೆ ನೋಡ್ರಿ. ನನಗೆ ಜೀವನಾನ ಬೇಸರ ಆಗ್ಬಿಟ್ಟೈತೆ ನನಗೆ. ಏನೋ ನನ್ನ ಪಾಪು ಮುಖ ನೋಡ್ಕೊಂಡು ನಾನು ಜೀವನ ಮಾಡಕ್ಕೆ ಮಾಡಕತ್ತೀನಿ ಹೊರತು ಎದಕ್ಕೂ ಇಲ್ಲ. ಹ್ಞೂ ಮತ್ತು ನಕ್ಕೊಂತ ಇರ್ತೀರಿ. ಹೆಂಗೆ ಕಿರಿಕಿರಿ ಇರೋದ. ಆ ಆಕಿನೂ ಅತ್ತಿನೂ ಹಂಗೆ ಮಾಡ್ತಾಳ, ಆ ನಮ್ಮವ್ ಥರ ಅಂತಂದು ನಾ ಎಷ್ಟು ನೋಡ್ಕೊಂತ ಹೋಗ್ತೀನಿ, ಎಷ್ಟು ಜೀವ ಮಾಡ್ತೀನಿ. ಹ್ಞೂ ಅತ್ತಿನೂ ಹಂಗೆ ಮಾಡ್ತಾಳ, ನೀವು ಹಂಗೆ. ಆ ಗಂಡನೂ ಇಲ್ಲ ನನ್ನ ಕಡೆ, ಅತ್ತಿನೂ ಇಲ್ಲ ಅಂದ್ರೆ ನಾ ಎಲ್ಲಂತಂದು ಹೋಗ್ಲಿ, ನಾ ಎಲ್ಲಂತಂದು ಜೀವನ ಇದು ಮಾಡಲಿ? ನನ್ಗೆ ಯಾರ್ದು ಆಸರ ಐತಿ? ನೀವು ಇಡೀ ಬ್ಯಾರೆ ಕಾಲ ನೀವು ವರದಕ್ಷಿಣೆ ಕೊಟ್ಟಿಲ್ಲ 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 ಅಂತ ನೀವು ಹಿಂಗೆ ಹಿಂಸೆ ಮಾಡ್ಕೊತ ಬಂದ್ರಿ. ಅತ್ತಿನೂ ಕೂಡ ಹಂಗೆ ಮಾಡ್ಕೊತ ಬರಕತ್ತಾರ. ಹೆಂಗಪ್ಪ ನಿಮ್ಮ ತಂಗಿಗೂನ ಹಂಗೆ ಮಾಡಿದ್ರೆ ಸುಮ್ಮನೆ ಇರ್ತೀರಾ ನೀವು? ನಿಮ್ಮ ತಂಗಿಗೂ ಹಂಗೆ ಏನಿಲ್ಲ ವರದಕ್ಷಿಣೆ ಕಿರುಕುಳದಿಂದ ಮನೆಗೆ ಕಳಿಸ್ಬಿಟ್ರೆ ಇಟ್ಕೊಂತೀರಿ ನೀವು? ಹೆಂಗೆ ನೀವು ಹೋಗಿ ಗಟ್ಟಿಗೆ ಹಚ್ಚಿ ಇಟ್ಟು ಬರ್ತೀರಿ ನೋಡಿ ನಿಮ್ಮ ತಂಗಿಗೆ. ನಾನು ಹಂಗೆ ರೀ, ಹೆಣ್ಮಕ್ಳಂದ್ರೆ ಎಲ್ಲ ಒಂದ, ನಿಮ್ಮ ತಂಗಿನೂ ಒಂದ, ನಾನು ಒಂದ. ಹೆಂಡ್ತಿ ಆದ್ರೆ ಏನು ರೀ, ತಂಗಿ ಆದ್ರೆ ಏನು? ಹ್ಞೂ ಇಬ್ಬರು ಹೆಣ್ಣಂದ್ರೆ ಹೆಣ್ಣ. ಹೆಣ್ಣಿಗೆ ಹೆಂಗೆ ಬೆಲೆ ಕೊಡ್ಬೇಕು ಅನ್ನೋದು ಸ್ವಲ್ಪ ಕಲೀರಿ ಒಂಚೂರು, ಮತ್ತೊಬ್ರದ್ದು ನೋಡಿ ಕಲೀರಿ. ನಿಮ್ದು ನೋಡಿ ನೀವು ಹಾಳಾಗಕ್ಕೆ ಹೋಗ್ಬೇಡ್ರಿ. ಅದು ರೊಕ್ಕ ಇವತ್ತೇನು ಬಂದಿತ್ತು ನಾಳೆ ಹೋದಿತ್ತು ರೀ. ಅದು ರೊಕ್ಕದ ಸಂಬಂಧ ನೀವು ಇಷ್ಟೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಪ್ಪ. ನಾನು ನಿಜವಾಗ್ಲೂ ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಗೆ ಹತ್ತು ಸಲ ನಾನು ನಿಮ್ಗೆ ಕೇಳ್ಕೊತೀನಿ ಕೈ ಮುಗಿದು. ಅತ್ತಿನ ನೀವು ಹಿಂಗೆಲ್ಲ ಇವನ್ನ ತಲ್ಯಾಗಿಂದ ತೆಗೆದು ಬಿಡ್ರಿ. ನಿಮ್ಗೆ ಕೊಡ್ ಕೊಡಬೇಕಲ್ಲ ನನ್ನ ತಂದೆ ತಾಯಿಗೆ ನಾ ಹೇಳ್ತೀನಿ, ಎಲ್ಲರ ಜನ್ಮ ಅವ್ರ ಜನ್ಮಾನಾರು ಒತ್ತಿ ಇಟ್ಟಾದರೂ ಅವ್ರು ನಿಮ್ಗೆ ವರದಕ್ಷಿಣೆ ರೊಕ್ಕನೂ ಕೊಡ್ತಾರೆ. ಹ್ಞೂ ಆತ. ಈಗ ಮಕ್ಳು ಮರಿ ಎಲ್ಲ ಆಗ್ಯಾವು, ಎಲ್ಲ ಹೋಗ್ಯಾವು. ಈಗ ನಿಮ್ಗೊಂದು ವರದಕ್ಷಿಣೆ ರೊಕ್ಕ ಒಂದು ಬಾಕಿ ಐತಿ, ಆತು. ನಿಮ್ಗೆ ಅದೊಂದು ಕೊಟ್ಟು ಬಿಟ್ರೆ ನಮ್ಮ ನಮ್ಮ ತಂದೆ ತಾಯಿಯಿಂದ ನಿಮ್ಮ ವಾದನ ಹೊರೆಯನ್ನು ಇಳಿಸ್ದಂಗೆ ಆಕೈತಿ ನಮ್ಗೆ.
ಹೇಳ್ತೇನೆ ತಗೋ, ನಾನು ಫೋನ್ ಹಚ್ಚಿ ನಮ್ಮ ತಂದೆ ತಾಯಿಗೆ ಹೇಳ್ತೇನೆ. ಯಾಕಂದ್ರೆ ನನಗೂ ಆಗಂಗಿಲ್ಲ ರೀ ಇದು. ದಿನೇ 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 ಕಿರಿಕಿರಿ ಅನ್ಸಿದ್ರೆ ಮನ್ಯಾಗ ಚಂದ ಅನ್ಸಂಗಿಲ್ಲ. ನೆಮ್ಮದಿಯಿಂದ ನಾವು ಅಡ್ಗೆ ಮಾಡಿರ್ತೀವಿ, ಅದೊಂದು ನೆಮ್ಮದಿಯಿಂದ ಒಂದು ತುತ್ತು ಅನ್ನನೂ ಊಟ ಮಾಡೋಕೆ ಆಗ್ವಲ್ದು ನಮ್ಗೆ ಈ ಕಿರಿಕಿರಿಯಿಂದ. ಒಂದಿನಾನಾರ ಉಣ್ ಉಂಡಿ ಏನ ತಿಂದಿ ಏನ ಒಂದಿನಾನು ಕೇಳೋದಿಲ್ಲ. ಹಂಗೆ ಬರೋದು, ತಿನ್ನೋದು, ಹೋಗ್ಬಿಡೋದು. ಹ್ಞೂ ಹಂಗೆ ಮನ್ಸಿಗೆ ಬಂದಂಗೆ ಹೆಂಗೆ ಬೇಕು ಹಂಗಿರೋದು. ಮನುಷ್ಯ ಹೆಂಗೆ ಅಂತಂದು ಸಹಿಸ್ಕೋಬೇಕು, ಎಷ್ಟು ಅಂತಂದು ಸಹಿಸ್ಕೋಬೇಕು? ಏನ್ರಿ ಏನು ತಿಳ್ಕೊರಿ. ಮನುಷ್ಯ ಆದಮೇಲೆ ಒಂದೇ ಸಲ ತಿಳ್ಕೊಳೋದು. ಹಗಲಿ ಮುಗ್ಲಿ ನಾವು ಹೇಳಿ ಅದನ್ನು ಮತ್ತೊಬ್ರಿಗೆ ತಿಳ್ಸಕ್ಕೆ ಹೋಗ್ಬಾರ್ದು. ಆ ಮಕ್ಕಳಾಗ್ಯವು ಎಲ್ಲ ತಿಳ್ಕೊರಿ, ತಿಳ್ಕೊಂಡು ಜೀವನ ಮಾಡ್ರಿ ನೀವು. ಇಂಥವೆಲ್ಲ ಬಿಡ್ರಿ ನೀವು, ಇವು ಕೆಟ್ಟ ಚಾಳಿ ಇವು ಎಲ್ಲ ಸುಮ್ಮನೆ. ನಾ ಹೇಳೋದು ಒಳ್ಳೇದಕ್ಕೆ ಹೇಳಾಕತ್ತೀನಿ, ನಿಮ್ಗೆ ಕೆಟ್ಟದ್ದು ಹೇಳ ಹೇಳಾಕತ್ತಿಲ್ಲ. ನಾನು ನಿಮ್ಗೆ ವರದಕ್ಷಿಣೆ ನಿಮ್ಗೆ ರೊಕ್ಕನ ಕೊಡಿಸ್ಬೇಕಲ್ಲ, ಕೊಡಿಸ್ತೇನೆ ನಾನು ನಿಮ್ಗೆ. ಹೆಂಗೆ ಅದಕ್ಕೆ ಕೊಡಿಸ್ಬೇಕು, ನಮ್ಮ ತಂದೆ ತಾಯಿಗೆ ಹೆಂಗೆ ಹೇಳ್ಬೇಕು ಅನ್ನೋದು ನಾ ಹೇಳಿ ನಾನು ನಿಮ್ಗೆ ಕೊಡಿಸ್ತೀನಿ. ನೀವು ಆರಾಮಿರ್ರಿ. ನೀವು ನಕ್ಕೊಂತಿದ್ರೆ ನನಗೆ ಚಂದ ಅನಿಸ್ತೈತಿ ಮನೆ. ಆ ಅತ್ತಿನ ಹಂಗೆ ಮಾಡ್ಕೊಂತ ಅಡ್ಡಾಡಿದ್ರೆ ಹೆಂಗೆ ನಕ್ಕೊಂತಿರೋದು? ಮನ್ಯಾಗ ನೆಮ್ಮದಿ ಅನ್ನೋದರ ಐತೆ. ನಮ್ಮ ಮನ್ಯಾಗ ನೆಮ್ಮದಿ ಅನ್ನೋದು ಹಾಳಾಗಿ ಹೋಗೈತ್ರಿ ಮನೆ. ಈ ಮನೆ ಒಳಗೆ ನೆಮ್ಮದಿನ ಹಾಳಾಗಿ ಹತ್ತಿ ಬಿತ್ಕೊಂಡು ಹೋಗೈತ್ರಿ. ಹ್ಞೂ ನೀವು ನಕ್ಕೊಂತಿದ್ರ ಮನಿ ಎಲ್ಲ ನಕ್ಕೊಂತಿರ್ತೈತಿ. ಹಿಂಗೆ ಹೇಳಿದ್ರದ ಹಿಂಗೆ ಎದ್ದು ಹೋಗ್ತೀರಿ ನೋಡಿ. ಏನಾರ ಹೇಳಾಕುಂತ್ರ ಹಿಂಗೆ ಎದ್ದು ಹೋಗ್ಬಿಡ್ತೀರಿ ನೀವು. ಯಾಕಂದ್ರೆ ನಿಮ್ಗೆ ಮಕ್ಳದ್ದು ಚಿಂತಿಲ್ಲ, ಹೆಂಡತಿದು ಚಿಂತಿಲ್ಲ. ನಿಮ್ಗೇನು ಮಸ್ತಾಗಿ ಊಟ ಮಾಡೋದು. ಹ್ಞೂ ಏನು ಮನ್ಯಾಗ ಅದಾಳ ನಾಯಿ ಹೆಂಗೆ ದುಡಿತಾಳ ಮಾಡ್ತಾಳ, ಏನು ತಿಂದಿ ಏನು ಕೇಳಂಗಿಲ್ಲ, ಉಂಡಿ ಏನು ಅಂತನೂ ಕೇಳಂಗಿಲ್ಲ, ಹ್ಞೂ ಮಕ್ಕೊಂಡು ಏನಂತನೂ ಕೇಳಂಗಿಲ್ಲ, ಏನೂ ಇಲ್ಲ. ಬರೀ ಹಿಂಗೆ ಬರೋದು, ತಿನ್ನೋದು, ತನ್ನ ಕೆಲ್ಸಕ್ಕೆ ತಾನು ಹೋಗೋದು, ಕಿರಿ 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 ಇರೋದ, ಕುಡಿದು ಬರೋದು, ಕಿರಿಕಿರಿ ಮಾಡೋದು, ಹೊಡೆಯೋದು ಬಡಿಯೋದು. ಸಾಕ್ರಿಪ್ಪ ಸಾಕ್ರಿ, ನನ್ನ ಜನ್ಮನ ಸಾಕು ಸಾಕು ಸಾಕಾಗಿ ಹೋಗೈತ್ರಿ ನನಗೆ. ನಾನಾ ಸುಮ್ಮನೆ ಎಲ್ಲರೂ ಹೋಗಿ ಯಾವ್ದಾರ ಬಾವಿಗೆ ಬೀಳೇನ ಅನ್ನಿಸ್ದಂಗೆ ಆಗೈತೆ ನನಗೆ. ಸಾಕ್ರಿಪ್ಪ. ಯಾಕಂದ್ರೆ ನಾವು ಮಕ್ಕಳ ಮುಖ ನೋಡ್ಕೊಂಡಾದ್ರೂ ಜೀವನ ಮಾಡ್ಬೇಕ್ರಿ. ಇದನ್ನ ಬಿಡ್ಬೇಕಿದ್ನ. ನನ್ನ ಮಕ್ಕಳ ಎಲ್ಲ ನನಗೆ.
ಸಾರಿ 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 ಫ್ರೆಂಡ್ಸ್, ಈ ವಿಡಿಯೋ ಮಾಡುವಾಗ ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ನನ್ನ ಮಗಳ ನೆನಪು ಬಂದು ನನಗೆ ಭಾಳ ಒಂಥರ ಹೊಟ್ಯಾಗ ಸಂಕಟ ಆದಂಗೆ ಆಗಿ ಭಾಳ ಅತ್ತುಬಿಟ್ಟೆ ಫ್ರೆಂಡ್ಸ. ಯಾವಾಗಲೂ ನಾನು ಹಿಂಗೆ ನೋಡಿರಿ, ನನ್ನ ಮಗಳು ಯಾವಾಗ ನನ್ನ ಬಿಟ್ಟು ದೂರ ಅದಾಳ ಅದಾಳ ನಾನು ಹಿಂಗೆ ಅಳ್ತೇನೆ ರೀ, ಬಟ್ ತೋರಿಸ್ಕೊಳ್ಳೋದಿಲ್ಲ ಯಾವತ್ತೂ. ಬಟ್ ಅದು ಆ ಗೊಂಬೆ ನಾನು ಟೆಡ್ಡಿ ಬೇರ್ ಹಿಡ್ಕೊಂಡು ಆ ವಿಡಿಯೋ ಮಾಡಕತ್ತಿದ್ದೆ ರೀ. ಆ ಟೆಡ್ಡಿ ಬೇರ್ ಯಾವಾಗಲೂ ಬಿಡ್ತಿದ್ದೇ ಇಲ್ಲ ರೀ ನನ್ನ ಮಗಳು. ಹಂಗೆ ಬಗಲಾಗ ಹಿಡ್ಕೊಂಡು ಅದಕ್ಕೆ ಒಂದು ಇದೇ ಥರ ನಾ ಹೆಂಗೆ ಹಿಡ್ಕೊಂಡಿದ್ದೀನಿ, ಒಡ್ ಒಂದು ಒಡ್ನಿ ಹಾಕಿ ಆಡೋದು ಮಾಡ್ತಿದ್ಲು ರೀ. ಅದನ್ನು ನೆನಪಾಗಿ ನನಗೆ ನಿಜವಾಗ್ಲೂ ಇವತ್ತು ಭಾಳ ಸಂಕಟ ಆತ್ರಿಪ್ಪ ನನಗೆ, ಭಾಳ ಅತ್ತು ಬಿಟ್ಟೆ ಫ್ರೆಂಡ್ಸ್. ಏನೋ ವೀಡಿಯೋ ಮಾಡಕ್ಕಂತಂದು ಹೋದೆ ನಾನು, ಆ ವೀಡಿಯೋನ ಈ ಥರ ಆತು ಆಗ್ಬಿಡ್ತು ರೀ. ಏನು ಮಾಡ್ಬೇಕು ರೀ, ಮಕ್ಕಳು ತಾಯಿಯಿಂದ ದೂರ ದೂರ ಇದ್ರೆ ಈ ಥರ ಸಂಕಟ ಆಗತ್ತೆ ರೀ. ಬಟ್ ಯಾರು ಹೇಳ್ಕೊಳಂಗಿಲ್ಲ. ಎಷ್ಟೋ ಜನ ಅಂತಿರ್ತಾರೆ, ಏನು ಸಣ್ಣ ಮಗಳು ಹೆಂಗೆ ಬಿಟ್ಟಿರ್ತಿ ಹೆಂಗೆ ಬಿಟ್ಟಿರ್ತಿ ಅಂತ. ಬಟ್ ಅವರು ಹೇಳ್ದಾಗಲೆಲ್ಲ ನಿಜವಾಗ್ಲೂ ಕಣ್ಣೀರು ಬರ್ತಾವ್ರಿ ನನಗೆ. ಅದನ್ನೇನು ಮಾಡಬೇಕು ಹೆಂಗೆ ಏನು ಅನ್ನೋದು ನನಗೆ ಇದ್ರ ಆಗ್ಲಿಲ್ಲರಿಪ್ಪ ಇವತ್ತು. ನಿಜವಾಗ್ಲೂ ಭಾಳ ಸಂಕಟ ಆಗಿ ನಾನು ಇವತ್ತು ನಿಮ್ಮ ಹತ್ರ ತೋರಿಸ್ಕೊಂಡ್ಬಿಟ್ಟೆ ಅದನ್ನ ಸಂಕಟನೆಲ್ಲ. ಯಾರು ಏನು ತಪ್ಪು ತಿಳ್ಕೊಬ್ಯಾಡ್ರಿ ಫ್ರೆಂಡ್ಸ, ಏನಪ್ಪ ಇದು ಹಿಂಗೆ ಹತ್ಬಿಟ್ಟಾಳ ಅಂತಂದು. ಬಟ್ ನನ್ನ ಸಂಕಟ ನಾ ಯಾರ ಮುಂದೆ ಹೇಳ್ಕೊಳಂಗಿಲ್ಲ, ಏನಿಲ್ಲ ರೀ. ಒಂದೊಂದು ಸಲ ಅದು ಕಣ್ಣೀರಾಗಿ ಹೊರಗೆ ಬಂದಿರ್ತಾವೆ ಅಷ್ಟೆ. ಮತ್ತು ಏನು ಇದನ್ನು ಮಾಡ್ಕೋಬ್ಯಾಡ್ರಿ ನೀವು ಟೆನ್ಷನ್ ಹಾಗೆಲ್ಲ. ಮತ್ತು ನೋಡಿರಿ, ಇವತ್ತಿಂದ ಈ ವಿಡಿಯೋ ನನ್ನ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. Take care, bye.